As sly as a fox, as strong as an ox, as fast as a
ಪೋಷಕರು ತಮ್ಮ ಮಕ್ಕಳನ್ನು ಬರೀ ಓದಿಗೆ ಮಾತ್ರ ಸೀಮಿತಗೊಳಿಸದೆ ಸಹಪಠ್ಯ ಚಟುವಟಿಕೆಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಹೆಚ್ಚಾಗಿ ಪಾಲ್ಗೊಳ್ಳುವಂತೆ ಮಾಡುವುದರ ಜೊತೆಗೆ ಅವರಿಗೆ ಉತ್ತಮ ಮಾನವೀಯ ಮೌಲ್ಯಗಳನ್ನು ತುಂಬಿ ಮಕ್ಕಳನ್ನು ಸಮಾಜದಲ್ಲಿ ಉತ್ತಮ ಪ್ರಜೆಗಳನ್ನಾಗಿ ಮಾಡಲು ಶ್ರಮಿಸಬೇಕೆಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿರವರು ತಿಳಿಸಿದರು. ಚಿಂತಾಮಣಿ ತಾಲೂಕು ಬೂರಮಾಕಲಹಳ್ಳಿ ಗ್ರಾಮದಲ್ಲಿನ ಶ್ರೀ ಸೂರ್ಯ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಶುಕ್ರವಾರ ಶಾಲಾ ಉತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿರವರು ಪಾಲ್ಗೊಂಡು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿ, ಶ್ರೀ ಸೂರ್ಯ ಆಂಗ್ಲ ಮಾಧ್ಯಮ ಶಾಲೆಯು ಗ್ರಾಮಾಂತರ ಪ್ರದೇಶದಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ನುರಿತ ಶಿಕ್ಷಕರನ್ನು ಹೊಂದಿ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ನೀಡುತ್ತಿರುವ ಶಾಲೆಯಾಗಿದ್ದು, ಕಳೆದ ಹತ್ತನೇ ತರಗತಿ ಪರೀಕ್ಷೆಯಲ್ಲಿ ನೂರರಷ್ಟು ಫಲಿತಾಂಶವನ್ನು ಪಡೆಯುವುದರ ಜೊತೆಗೆ ಶಾಲೆಯಲ್ಲಿ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಹ ಪಠ್ಯ ಚಟುವಟಿಕೆಗಳನ್ನು ಕಲಿಸುವುದರ ಮೂಲಕ ಗುಣಮಟ್ಟದ ಶಿಕ್ಷಣವನ್ನು ಕೊಡುತ್ತಿರುವ ಶಾಲೆಯಾಗಿದ್ದು, ಪೋಷಕರು ಕೂಡ ತಮ್ಮ ಮಕ್ಕಳನ್ನು ಬರೀ ಓದಿಗೆ ಮಾತ್ರ ಸೀಮಿತಗೊಳಿಸದೆ ಸಹಪಠ್ಯ ಚಟುವಟಿಕೆಗಳಲ್ಲಿಯೂ ಕೂಡ ಹೆಚ್ಚಾಗಿ ಪಾಲ್ಗೊಳ್ಳುವಂತೆ ಪ್ರೇರಣೆ ನೀಡಬೇಕೆಂದರು. ಕಾರ್ಯಕ್ರಮದಲ್ಲಿ ಸೂರ್ಯ ಶಾಲೆಯ ಕಾರ್ಯದರ್ಶಿ ಲಕ್ಷ್ಮೀ ಮಹೇಶ್ ರವರು ಶಾಲಾ ವಾರ್ಷಿಕ ವರದಿಯನ್ನು ಮಂಡನೆ ಮಾಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಡಿವೈಎಸ್ಪಿ ಮುರಳೀಧರ್, ಸಮತಾ ಸೈನಿಕ ದಳದ ರಾಜ್ಯ ಕಾರ್ಯದರ್ಶಿ ವೆಂಕಟರಮಣಪ್ಪ, ಶಾಲೆಯ ಸಂಸ್ಥಾಪಕ ಮಹೇಶ್ ಮತ್ತಿತರರು ಮಾತನಾಡಿದರು. ಇನ್ನು ಶಾಲಾ ವಾರ್ಷಿಕೋತ್ಸವದ ಅಂಗವಾಗಿ ಶಾಲಾ ಮಕ್ಕಳಿಂದ ಮೂಡಿಬಂದ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡುಗರ ಗಮನ ಸೆಳೆದವು. ಈ ಸಂದರ್ಭದಲ್ಲಿ ಬಿಆರ್ಸಿ ಕೋಆರ್ಡಿನೇಟರ್ ಆರ್ ವೆಂಕಟರಮಣರೆಡ್ಡಿ, ಇಸಿಒಗಳಾದ ರಾಜಣ್ಣ, ದೇವಮ್ಮ, ಮುರಳೀಕೃಷ್ಣ, ವೆಂಕಟೇಶ್, ಸಿಆರ್ಪಿ ಜಗದೀಶ್, ಶಾಲೆಯ ಮುಖ್ಯ ಶಿಕ್ಷಕಿ ಇಂದ್ರಾವತಿ, ಸೆಲ್ವಿ, ಶಿಕ್ಷಕರು ಸೇರಿದಂತೆ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಮತ್ತಿತರರು ಉಪಸ್ಥಿತರಿದ್ದರು.
While setting various milestones and then Sought joy in our lives to make a head to face the challenges in the coming year with a positive attitude. We thank Almighty God for all the blessed we stored. Surya English Medium School, which was established in the year two thousand nineteen ninety-four by Mister Mahesh, the founder of our institution. Our institution has good comprehensive curriculum and a strong team of more than thirty staff members in all the capacities who are dedicated and inspired. Our institution is well developed by the efforts and guidelines of Mister Mahesh, the founder of this institution. It is prouded in a good education by showing a well path to all the students in the rural area, and we are getting the good results. Nearly thousands of students well studied in this institution and stood in the good position, and they are in the good status. That only we feel very happy for our hard work. Since from nineteen years we are getting the good result, that means hundred percent result up to the last academic year. Successively we are getting in all the examinations hundred percent.
ಪ್ರತಿಯೊಂದು ಶಾಲೆಯಲ್ಲೂ ಸಹ ಇಡೀ ವರ್ಷ ಶೈಕ್ಷಣಿಕ ವರ್ಷದಲ್ಲಿ ಸಾಕಷ್ಟು ಚಟುವಟಿಕೆಗಳನ್ನ ನಮ್ಮ ಶಿಕ್ಷಣ ಇಲಾಖೆಯ ನಿರ್ದೇಶನದಂತೆ ಆಯೋಜನೆ ಮಾಡ್ಕೊಂಡು ಬರ್ತಾ ಇರ್ತೀವಿ. ಅದೇ ರೀತಿಯಲ್ಲಿ ಸೂರ್ಯ ಶಾಲೆಯಲ್ಲೂ ಸಹ ನಮ್ಮ ಇಲಾಖೆಯ ಆಯುಕ್ತರ ಒಂದು ಸೂಚನೆಯಂತೆ ಒಂದು ಶೈಕ್ಷಣಿಕ ವರ್ಷದಲ್ಲಿ ಅಕಾಡೆಮಿಕಲಿ ಏನೆಲ್ಲ ಆಕ್ಟಿವಿಟೀಸ್ ಮಾಡಬೇಕೋ ಆ ಎಲ್ಲ ಕಾರ್ಯಕ್ರಮಗಳನ್ನು ಸಹ ಬಹಳ ಯಶಸ್ವಿಯಾಗಿ, ಅಚ್ಚುಕಟ್ಟಾಗಿ ಎಲ್ಲವನ್ನೂ ಇಂಪ್ಲಿಮೆಂಟ್ ಮಾಡ್ತಾ ಬರ್ತಾ ಇದ್ದಾರೆ. ಮತ್ತು ಇಲಾಖೆಯಲ್ಲಿ ಕಾಲ ಕಾಲಕ್ಕೆ ಏನೇನು ಆಗ್ಬೇಕು ಅಂತ ಕಾರ್ಯಕ್ರಮಗಳಿದೆ, ಚಟುವಟಿಕೆಗಳಿದೆ ಮತ್ತು ಅಕಾಡೆಮಿಕಲಿ ಏನೇನು ನಾವು ಚಟುವಟಿಕೆಗಳನ್ನ ಆಯೋಜನೆ ಮಾಡಬೇಕು, ಆ ಎಲ್ಲ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಅನುಷ್ಠಾನ ಮಾಡ್ತಾ ಶಿಕ್ಷಣ ಇಲಾಖೆಯೊಂದಿಗೆ ಬಹಳ ಒಳ್ಳೆಯ ರ್ಯಾಪೋರ್ಟ್ ಅನ್ನ ಇಟ್ಕೊಂಡು ಬರ್ತಾ ಇರುವಂತಹ ಸಂಸ್ಥೆಗಳಲ್ಲಿ ಸೂರ್ಯ ಶಾಲೆ ಕೂಡ ಒಂದು ಸಂಸ್ಥೆಯಾಗಿದೆ. ಸುಮಾರು ಮೂವತ್ತು ವರ್ಷಗಳಿಂದ, ಶಾಲೆ ಪ್ರಾರಂಭವಾಗಿ ಮೂವತ್ತು ವರ್ಷಗಳಿಂದ ಸತತವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಒಂದು ಗುಣಾತ್ಮಕ ಶಿಕ್ಷಣವನ್ನ ಕೊಡ್ತಾ ಇರುವಂತಹ ಒಂದು ಸಂಸ್ಥೆಯಾಗಿದ್ದು, ಇಲ್ಲಿನ ನಾವೀಗ ಇದೀಗ ತಾನೇ ಶಾಲೆಯ ಒಂದು ರಿಪೋರ್ಟ್ ಅನ್ನ ಕೇಳಿಸ್ಕೊಂಡ್ವಿ. ಅಂದ್ರೆ ಕಳೆದ ಮೂವತ್ತು ವರ್ಷಗಳಿಂದ ಈ ಶಾಲೆಯಲ್ಲಿ ವ್ಯಾಸಂಗ ಮಾಡಿದಂತಹ ವಿದ್ಯಾರ್ಥಿಗಳು, ಹಿರಿಯ ವಿದ್ಯಾರ್ಥಿಗಳು ಈಗ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮನ್ನ ಗುರುತಿಸ್ಕೊಂಡು ಒಂದು ಒಳ್ಳೆಯ ಸಮಾಜದಲ್ಲಿ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಎಲ್ಲ ಫೀಲ್ಡ್ ಅಲ್ಲೂ ಆಲ್ಮೋಸ್ಟ್ ನಾವು I A S ಇಂದ ಹಿಡಿದು ಟೀಚರ್ ತನಕ ಬೇರೆ ಬೇರೆ ರಂಗಗಳಲ್ಲೂ ಕೂಡ ಮಕ್ಕಳು ವರ್ಕ್ ಮಾಡ್ತಾ ಇರೋದು ಈ ಶಾಲೆಯ ಒಂದು ಹೆಮ್ಮೆ ಅಂತ ಹೇಳ್ಬೋದು.
ಆಕ್ಸಿಡೆಂಟ್ ಆದ್ರೆ ಆ ಕ್ಯಾಸ್ಟ್ ಬ್ಲಡ್ ಬೇಕು, ಈ ಕ್ಯಾಸ್ಟ್ ಬ್ಲಡ್ ಬೇಕು, ಆ ಕ್ಯಾಸ್ಟ್ ಡಾಕ್ಟ್ರೇ ನೋಡ್ಬೇಕು ಅನ್ನೋ ತರ ಇದ್ರೆ ಆಕ್ಸಿಡೆಂಟ್ ಆದ ಪ್ರತಿ ವ್ಯಕ್ತಿನೂ ಸತ್ತು ಹೋಗ್ತಿದ್ರು.
ಅದಕ್ಕೆ ದಯವಿಟ್ಟು ನಾವು ಎಲ್ಲ ಒಂದಾಗಿ ಈ ಕ್ಯಾಸ್ಟ್ ಅನ್ನು ಪಿಡುಗನ್ನು ಪಿಡುಗನ್ನು ನಿರ್ಮೂಲನೆ ಮಾಡ್ಬೇಕಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಯೂತ್ ಮನ್ಸು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು. ಮತ್ತೆ ನನ್ಗೆ ಗೊತ್ತು, ಇಲ್ಲಿ ಸುಮಾರು ನೆರೆದಿರ್ತಕ್ಕಂಥ ಅವರು ನಮ್ಮ ಚಿಂತಾಮಣಿ ಪಟ್ಟಣದಲ್ಲಿ, ತಾಲೂಕಲ್ಲಿ ಏಯ್ಟಿ ಪರ್ಸೆಂಟ್ ಹೆಲ್ಮೆಟ್ ಅನ್ನು ಧರಿಸೋದಿಲ್ಲ. ನನ್ಗೆ ಅರ್ಥ ಆಗ್ತಾ ಇಲ್ಲ, ಟೆನ್ ತೌಸಂಡ್ ಕೊಟ್ಟ ನಮ್ಮ ಮೊಬೈಲ್ಗೆ ಅಷ್ಟು ಕೇರ್ ತಗೊಳ್ತಿದ್ದೀವಿ. ನಮಗೋಸ್ಕರ ನಂಬಿ ಇರುವ ಫ್ಯಾಮಿಲಿ ಇರ್ತಾರೆ, ರಿಲೇಟಿವ್ಸ್ ಇರ್ತಾರೆ, ಮಕ್ಕಳು ಇರ್ಬೋದು, ತಂದೆ ತಾಯಿ ಇರ್ಬೋದು. ಒಂದು ಹೆಲ್ಮೆಟ್ ಹಾಕೊಳ್ಳದೆ ರೈಡ್ ಮಾಡಿ ಹೋಗಿ ಆಕ್ಸಿಡೆಂಟ್ ಆದ್ರೆ ಎಷ್ಟು ಅನಾಹುತಗಳಾಗ್ತದಂತ ನಮ್ಮ ತೀರಾ ಹತ್ತಿರದವ್ರನ್ನ ಯಾರಾದ್ರೂ ಕಳ್ಕೊಂಡಾಗ್ಲ ಮಾತ್ರನೇ ಅದರ ಇಂಪಾರ್ಟೆನ್ಸ್ ಏನು ಅನ್ನೋದು ಗೊತ್ತಾಗುತ್ತೆ.
And my dear students and media persons. Today we are all gathered here to celebrate Surya twenty twenty-four Utsav twenty twenty-four. To improve the academic progress. But in addition to this academic progress, we, we are conducting cultural activities every year. So, through this cultural activities, we are showing what performance our students have. So, you are the judges. You should judge our children's performance. This co-curricular activities this also improves the academic knowledge of the students.
Baba Saheb Ambedkar, ನನಗೆ ಜನ್ಮ ಕೊಟ್ಟಂತ ತಂದೆ ತಾಯಿ, ನನ್ನ ಗುರುಗಳಿಗೆ ಪಾದಾಭಿವಂದನೆಗಳನ್ನು ತಿಳಿಸಿ, ಈ ದಿನ ಶಿಕ್ಷಣದ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ರು. ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಅತ್ಯುತ್ತಮ ಸ್ಥಾನವಾದಂತಹ ರಾಷ್ಟ್ರಪತಿ ಹುದ್ದೆ ತನಕ ರಾಜಕೀಯವಾಗಲಿ ಯಾವುದೇ ಸಂಸ್ಥೆ ಆಗಲಿ ನಡೆಸುವುದು I A S, I P S, K A S, I P S ಇಂಥ ಶಿಕ್ಷಣ ಹೊಂದಿರತಕ್ಕಂಥ ಅತ್ಯುತ್ತಮವಾದಂಥ ಅಧಿಕಾರಿಗಳಿಂದ.
ಈ ಫಂಕ್ಷನ್ ಬಗ್ಗೆ ಶ್ರೀನಿವಾಸ್ ಅವರು, ನನ್ನ ಸ್ನೇಹಿತರು, ಡ್ಯಾನ್ಸ್ ಮಾಸ್ಟರು, ಹತ್ತು ದಿನಗಳ ಹಿಂದೆ ನನಗೆ ಹೇಳಿ, ಸರ್, ಯಾರನ್ನಾದ್ರೂ ಒಬ್ಬ ಸೆಲೆಬ್ರೇಷನ್ ಕರ್ಕೊಂಡ್ ಬರ್ಬೇಕಿಲ್ಲಿ, ಬಹಳ ಒಳ್ಳೆ ಸ್ಕೂಲ್ ಇದು, ಬಹಳ ಉತ್ತಮವಾದಂತ ರಿಸಲ್ಟ್ ಬರ್ತಾ ಇದೆ, ದಯವಿಟ್ಟು ಯಾರಿಗಾದ್ರೂ ಹೇಳ್ಬೇಕು ಅಂತ ಹೇಳಿದಾಗ, ನನ್ನ ಸ್ನೇಹಿತರಾದಂತ ದುನಿಯಾ ವಿಜಯ್ ಅವರಿಗೆ ಮತ್ತು ಇನ್ನು ಕೆಲವರೊಂದಿಗೆ ನಾನು ಮಾತಾಡಿದೆ. ಆದ್ರೆ ಅವರು ಬ್ಯುಸಿ ಇದ್ರು, ಬರಕ್ಕಾಗ್ಲಿಲ್ಲ. ಇವತ್ತು ನಾಳೆ ಮೂರು ದಿನ ಬ್ಯುಸಿ ಇದ್ದಂತ ಸಂದರ್ಭದಲ್ಲಿ ಅವರು ಬರಕ್ಕಾಗ್ಲಿಲ್ಲ. ಆದ್ರೆ ನನಗೆ ಒಂದು ಒಳಿತು, ಅರೆ ಇಷ್ಟು ಬ್ಯುಸಿ ಆಗ್ಬಿಟ್ಟಿದಾರಲ್ಲ, ಈ ಸ್ಕೂ- ಸೂರ್ಯ ಸ್ಕೂಲಿಂದ ಯಾರಾದ್ರೂ ಒಬ್ಬ, ಒಬ್ಬರೇ ಅಲ್ಲ, ಹತ್ತಾರು ಜನ ದೊಡ್ಡ ಮಟ್ಟಕ್ಕೆ ಹೋಗಿ ನಾಳೆ ಬೆಳಗ್ಗೆ ಇಂಥ ಸೆಲೆಬ್ರಿಟೀಸ್ ಈ ಸ್ಕೂಲಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಕರೆದು ಸನ್ಮಾನ ಮಾಡೋ ಮಟ್ಟಕ್ಕೆ ನೀವೆಲ್ಲರೂ ಬೆಳಿಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಆಶೆ ಪಡ್ತಾ ಇದ್ದೇನೆ.
ಉಮಾದೇವಿ ಮೇಡಮ್ನವರು ನಮ್ಮ ಒಂದು ಈ ಒಂದು ಕರೆಗೆ ಹೋಗೊಟ್ಟು ತಮ್ಮ ಅಮೂಲ್ಯವಾದ.
ನೀನ್ ಯಾವ ಶಾಲೆ ಸ್ಟೂಡೆಂಟ್ ಅಮ್ಮ ಅಂತ ಅವರೇ ಕೇಳ್ತಾರೆ. ಸರ್, ಅವ್ರಿಗೆ ಈ ನಮ್ಮ ಬ್ಯಾಚ್ ಕಡೆಯಿಂದ ಸನ್ಮಾನ ಮಾಡ್ತಾ ಇದೀವಿ. So thank you one and all.
ಹಾಗೂ ಉಪನ್ಯಾಸಕರ, ಉಪಾಧ್ಯಾಯರ ಮನಸ್ಸನ್ನ ಸೂರೆಗೊಂಡು ಈ ಶಾಲೆನ ಶಿಸ್ತಿನ ಸಿಪಾಯಿಗಳಾಗಿ ಈಗ ನಮ್ಮೆಲ್ಲರ ಮುಂದೆ ರಾರಾಜಿಸ್ತಾರೆ.